ಸುರಪುರ ವಿಧಾನಸಭೆ ಉಪಚುನಾವಣೆ ಹಾಗೂ ರಾಯಚೂರು ಲೋಕಸಭೆಗೆ ಮತದಾನ ಹಿನ್ನೆಲೆ ಸುರಪುರ ಬಿಜೆಪಿ ಅಭ್ಯರ್ಥಿ ರಾಜುಗೌಡ ಮತದಾನ ಮಾಡಿದ್ದಾರೆ. ಹುಣಸಗಿ ತಾಲೂಕಿನ ಕೊಡೆಕಲ್ ಗ್ರಾಮದಲ್ಲಿ ಮತದಾನ ಮಾಡಿದ್ದು, ಕೊಡೆಕಲ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮತಗಟ್ಟೆ ಸಂಖ್ಯೆ ಐನೂರ ಅರವತ್ಮೂರರಲ್ಲಿ ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ. ಪತ್ನಿ ಹಾಗೂ ಪುತ್ರನ ಜೊತೆಗೆ ಬಂದು ರಾಜುಗೌಡರು ಮತದಾನವನ್ನು ಮಾಡಿದ್ದಾರೆ. ಕ್ಯಾಮರಾಮನ್ ಲಾಲಸಿಂಗ್ ರಾಠೋಡ್ ಜೊತೆ Shivu Rathod, N K S TV four, Kodekal.
Sir, ಇವತ್ತು ಮತದಾನ ಮಾಡಿದ್ರಲ್ಲ ಸರ್, ಇವತ್ತು ನಿಮ್ಮ ಮತಕ್ಷೇತ್ರ ಬಂದು ಮತದಾನ ಮಾಡಿದ್ದೀರಾ. ಆ, ಮತ್ತೆ ಇಲ್ಲಿ ನಿಮ್ಮ ಮತದಾನದ ಜೊತೆಗೂ ನಿಮ್ಮ ಅನಿಸಿಕೆ ಸರ್, ಮತ ಬಾಂಧವರಿಗೆ ಏನು ಅನಿಸಿಕೆ ಹೇಳ್ತೀರಾ?
ಎಲ್ಲ ನನ್ನ ಮತ ಬಾಂಧವರಿಗೆ, ಈಗ ತಾನೇ ನಾನು ನನ್ನ ಕುಟುಂಬ ಹೋಗಿ ಮತದಾನ ಮಾಡಿ ಬಂದಿದ್ದೇವೆ. ತಾವು ದೇಶದ ಹಿತರಕ್ಷಣೆಗೋಸ್ಕರ ದಯಮಾಡಿ ಎಲ್ಲರೂ ಬಂದು ಮತದಾನ ಮಾಡಿ, ಹೆಚ್ಚಿಗೆ ಹೆಚ್ಚಿಗೆ ಮತದಾನ ಮಾಡಿ ಆಶೀರ್ವದಿಸಬೇಕು. ನನಗೆ ಮತ್ತು ರಾಜ ಅಮರೇಶ್ ನಾಯ್ಕ ಸಾಹೇಬರಿಗೆ, ನರೇಂದ್ರ ಮೋದಿ ಸಾಹೇಬರಿಗೆ ಆಶೀರ್ವದಿಸಬೇಕಂತೇಳಿ ಎಲ್ಲ ನನ್ನ ಮತ ಬಾಂಧವರ ಹತ್ರ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ನಮಸ್ಕಾರ. ಎಲ್ಲ ನನ್ನ ಸುರಪುರ ವಿಧಾನಸಭಾ ಕ್ಷೇತ್ರದ ಮತ ಬಾಂಧವರ ಹತ್ರ ಸವಿನಯ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಈಗ ತಾನೇ ನಾನು ಹೋಗಿ ನನ್ನ ಕುಟುಂಬ ಜೊತೆಗೆ ಮತದಾನ ಮಾಡಿ ಬಂದಿದ್ದೇವೆ. ತಾವು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನದಲ್ಲಿ ಭಾಗವಹಿಸಿ ನರೇಂದ್ರ ಮೋದಿ ಸರ್ಗೆ ಮತ್ತು ನನಗೆ ಆಶೀರ್ವದಿಸಿ, ರಾಜ ಅಮರೇಶ್ ನಾಯ್ಕ ಸಾಹೇಬರಿಗೆ ಆಶೀರ್ವದಿಸಿ ಅಂತೇಳಿ ಎಲ್ಲ ಜನತೆ ಹತ್ರ ನಾನು ಸವಿನಯ ಪ್ರಾರ್ಥನೆ ಮಾಡ್ಕೊಳ್ತೇನೆ. ದಯವಿಟ್ಟು ಈ ಉಪಚುನಾವಣೆಯಲ್ಲಿ ನಾನು ಬಿಜೆಪಿ ಪಕ್ಷ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. ನನ್ನ ಕ್ರಮ ಸಂಖ್ಯೆ ಒಂದಿರ್ತದೆ. ನರಸಿಂಹನಾಯಕ್ ರಾಜಗೌಡ ಎಂಬ ಹೆಸರಿನ ಕಮಲದ ಗುರುತಿಗೆ ಮತದಾನ ಮಾಡಿ ಆಶೀರ್ವದಿಸಬೇಕಂತ ಎಲ್ಲ ನನ್ನ ಮತ ಬಾಂಧವರ ಹತ್ರ ನಾನು ಸವಿನಯ ಪ್ರಾರ್ಥನೆ ಮಾಡ್ಕೊಳ್ತೇನೆ.